Back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದ ನೆನ್ವೆ. ಏಪುರೇನ ಚಾನಲ್ ಅಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವಿಡಿಯೋ ನಾನು ಶುರು ಮಲ್ತೊಂದಿಲ್ಲ. ಮುರನಂಜ್ ವಿಡಿಯೋ ಡ್ಯಾನ್ ಪಂದಿತ್ತ ಏರಂಡ ಲಿಂಕ್ ಎಲ್ಲಿಯ ಮಟ್ಟ ಚಾಲೆಂಜ್ ಕೊರ್ಪರ್ನ ಕೊರ್ಲಿ ದಾದಂಡ ಚಾಲೆಂಜಿಂಗ್ ವಿಡಿಯೋ ಮಲ್ಕೊಡಿತ್ತೆಂಡ ಪನ್ಲೆ ಇಂಕ್ ಪಂದ್. ಅಂಚಾದ ಎಂಕ್ ವನಿತಾ ಸಿಸ್ಟರ್ red color challenge ಮಲ್ಪರ ಪಂತೇರು, ಬೊಕ ರಮ್ಯ ಸಿಸ್ಟರ್ ಯೆಲ್ಲೋ ಕಲರ್ದ ಮಲ್ಪರ ಪಂದಿತ್ತೇರು. ಇನ್ಯಾನ್ ವನಿತಾ ಸಿಸ್ಟರ್ ಪಂತನ red color food challenge ಪಂತೊಂದುಲ್ಲ. red colour dress ಎಲ್ಲ ಉಂಡಾತಿಯ ಡ್ರೆಸ್ ತಿಕ್ಕಿಜೆಂಕ್ ಐಕೋಸ್ಕರ ನೆಟ್ಟೆ ಒಂತೊಂತೆ ಉಂಡು ರೆಡ್, ಐಕೋಸ್ಕರ ಒಂದೇನೆ ಪಾಡೊಂದು ಕುಲ್ದನು. ಉಂದೇನ್ ಮಲ್ಪೊಡುಂಡ ಜಿಯಾನನ್ನ ಸ್ಕೂಲು ಕಡಪುರುಡು ದಯಪಂಡ ಉಂದೇನ್ ಪುರ ತಿನ್ನಾಗ ಇಜಿಂಡ ಕಂಪ್ಲೀಟ್ ಆಪುಜಿ. ಜಿಯಾನ್ ಪತೊಂಪೋಪೆ ಅತನ ಏನಾಡ ಡಿಸ್ಟರ್ಬ್ ಆಪುಂಡು ಪಂದ್ ಆ್ಯನ್ ಸ್ಕೂಲು ಕಡಪುರಿ ಬೊಕ್ಕ ಒಂದು ಚಾಲೆಂಜ್ ಮಲ್ಪರಿತ್ತೆ ಕುಲ್ದನಿ ಯಾನ್. ಇನಿ ರೆಡ್ ಕಲರ್ದ 10 ಐಟಮ್ ತೊಂದೆ ತಿನ್ಪುನ. ಏನೇನಪ್ಪ ಅಂತ ಪನ್ಪೆ. ಸುರುಕು ಆ್ಯಪಲ್, ಬೀಟ್ರೂಟ್ the ಕಶ್ಪು ಮುಲ್ತು ಬೀಟ್ರೂಟ್ the ಕಶ್ ಬೀಟ್ರೂಟ್ ಇತ್ತೇನು ಬೀಟ್ರೂಟ್ ಎಡ್ಡೆ ಬೀಟ್ರೂಟ್ the ಕಶ್ಪ ಒಂದು ಬೀಟ್ರೂಟ್ the ಕಶ್ಪು ದೆತ್ತೊಂದೆ. ಒಂದು ದಾಳಿಂಬು, ಒಂದು ಪುನರ್ಪುಳಿತ್ತ ಜ್ಯೂಸ್ ಮುಲ್ತಲೆ ಪುನರ್ಪುಳಿ ಉಂಡು ನೆಟ್ ಆಂಡ ಕಲರ್ ಬೈಜ್ಜಿ ಒಂಥರ ಬೇತೆನೆ ಕಲರ್ ಉಂಡು. ಪಂಡ ಖಾನೆ ಪಾಡ್ದಿನದೆ ನೀರು ಐಕ್ಕೋಸ್ಕರ. ಪತ್ತೊಂಜಿ ಐಟಮ್ ದೆತ್ತೊಂದೆ ಪಂಡ ಒಂಜಿ ವೇಳೆ ಲೆಕ್ಕೋ ಇಜ್ಜಿ ಬಂದ ಅಂಡ ಎಟ್ಲೀಸ್ಟ್ ಅವು ಅಂಡಲ ಆ್ಯಡ್ ಆಪುಂಡ ತಂದು ಇಡೆಗೆ ತಾಂಡ ಒಂಜಿ ರೆಡ್ ಮೂಜಿ ನಾಲಾಂಡ್. ಐದು ಬೊಕ್ಕ ಒಂದು ಚಾಕ್ಲೇಟ್ ಜೆಲ್ಲಿ ಚಾಕ್ಲೇಟ್ ಉಂಡೈತೆ ಅವು ದೆತ್ತೊಂಡೆ ಒಂದು. ನೆಕ್ಸ್ಟ್ ಲಾಲಿಪಾಪ್ ಮುಂದುಲ ಪೋದೆ ನಂಗಡ್ಡು ರೆಡ್ ಕಲರ್ದ ಲಾಲಿಪಾಪ್ ಕೊರ್ಲೆ ಪಂದ್ ಕೇಂದೆ ತೊನ್ನಿ. ಐದು ಬೊಕ್ಕ ಉಪ್ಪಡು, ಐದು ಬೊಕ್ಕ ಟೊಮೆಟೊ ದೆತ್ತೊಂಡೆ. ಐದು ಬೊಕ್ಕ ಒಂದೊಂದು ಸಾರ ಜ್ಯೂಸ್ ತಲೆ ಉಂಡು ಏನಂದ್ ಗೊತ್ತುಜಿ ಇಲ್ಲಿ ಜೋಕುಲು ಪೂರ ಪರ್ಪತೆ ಅವು ಎಂಕ್ ತೆಲ್ಪರ ಬರೊಂದು ಇತ್ತು ನೀನು ದೆತ್ತೊನ್ನಾಗ ಜಿಯಾನ್ ಇತ್ತಿದ್ದುಂಡು ಒಂದು ಪೂರ ಎನ್ನ ಕೈಕ್ ತಿಕ್ಕಿದಂದು. ಐದು ಬೊಕ್ಕ ಜಾಮ್ ದೆತ್ತೊಂದೆ, ಫ್ರೂಟ್ ಜಾಮ್ ಉಂಡೆ ತವು ದೆತ್ತೊಂದೆ. ಒಂದು ಜಿಯಾನಿಗೆ ಟಿಫಿನ್ಗೆ ಹಾಕೊಂಡು ಪಂದ್ ದೆತ್ತೊನ್ನಿ ಯಾನ್ ಒಟ್ಟಿಗೆ. ಐದು ಬೊಕ್ಕ ಒಂದೊಂಜಿ ಚಾಕ್ಲೇಟ್, ಚಾಕ್ಲೇಟ್ ಪಂಡ ಒಂದು ಏನ ಮನ್ಪೇರು ಏನಪ್ಪ ತಪ್ಪ ಪುದಾರ್ ಜೆಲ್ಲಿ ಜೆಲ್ಲಿ ಒಂದು ಅವು ದೆತ್ತೊಂಡೆ. ನೆಟ್ ರೆಡ್ ಕಲರ್ ಉಂಡು ಐಕೋಸ್ಕರ ಒಂದೇನು ದೆತ್ತೊಂಡೆ ಪೂರ ಕಲರ್ ಒಟ್ಟಿಗೆ ಉಂಡು ಬಂದು. ಅಂಚ ಒಟ್ಟಿಗೆ ಏತ್ ಐಟಮ್ ಉಂಡು ಪಂಡ ಒಂಜಿ ರಡ್ಡ್ ಮೂಜಿ ನಾಲ್, ಒಂದು ಐನ್, ಒಂದು ಆಜಿ, ಒಂದು ಏಳು ಚಾಕ್ಲೇಟ್, ಒಂದು ಎಡ್ಮ, ಒರ್ಂಬ, 10 ಟೊಮೆಟೊ ಸೇರ್ದು ಪತ್ತೊಂಜಿ ಪತ್ತೊಂದೆ ಪಂಡ ಒಂದು ಒಂಜಿ ವೇಳೆ ಕಲರ್ ಇಜ್ಜಿ ಪಂದೆ ಪಂಡೆ ಅಂಡ ಐಕ್ಕೋಸ್ಕರ. ಇದು ಸುರುಕು ನಮ್ಮ ತಿನ್ಕ ಲಾಲಿಪಾಪ್ ಲಾಸ್ಟ್ ತಿನ್ಕ ದಾಯೆ ಪಂಡ ಒಂದು ಮಸ್ತ್ ಪೊರ್ತಾಗುಣತೆ ಐಕ್ಕೋಸ್ಕರ. ಸುರುಕು ನಮ್ಮ ಎ ಫಾರ್ ಆ್ಯಪಲ್ ಎಡ್ ಸುರು ಮಲ್ಪುಗ. ದೆಕ್ಕದ ಪೂರ ಕಟ್ ಕನತ್ತದ ವಾಟಿಡ್ ಪಾಡ್ದೀನಿ ಯಾನ್.
ಒಂಜಿ ಆ್ಯಪಲ್ ಪೂರ ತಿಂಡ್ರ ಒಂದೆ ದಾಯೆ ಮಸ್ತ್ ಪೊರ್ತಾಗುಂಡತೆ. ಐಕ್ಕೋಸ್ಕರ ಒಂಜಿ ಅರ್ಧ ಅರ್ಧ ಆಪುನಾತ್ ತಿನ್ಪೇನ. ಏನ್ ತಪ್ಪು ಮಲ್ತೇನೆ, ಕಟ್ ಮಲ್ತು ದೀದಿತ್ತೋಡು. ಇತ್ತೆ ಕಟ್ ಮಲ್ಪರ ಇತ್ತದಂದು. ಸ್ಕೂಲ್ ಬತ್ತದ ವನಸ್ಲ ಮಲ್ತಿಜ್ಜಿ, ದಾಯೆ ಪಂಡ ಉಂದೇನು ಮಾತ ತಿಂಡ್ರುಂಡತೆ, ಐಕ್ಕೋಸ್ಕರ ವನಸ್ ಮಲ್ತನ ಒಂದು ಮಾತ ಸೇರುಜಿಂದ್. ಒಂದು ಅರ್ಧ ಆ್ಯಪಲ್ ಆಪುನಾತ್ ದೆತ್ತನೆ ಇರ್ದು. ಮಲ್ಲನೆ ತಿನ್ಪುನ ಚಾಲೆಂಜ್ ಇರ್ದಾದ ಪಂಡ ಮೊಬೈಲ್ದ ಕ್ಯಾಮರಾ ಚಾಲು ಮಲ್ತೆ ಕುಲ್ಲೊಂದು ಎದುರು ತಿನ್ನೋಡತ್ತೆ, ಅವು ಒಂಥರ ಎಡ್ಡೆ ಆಪು ಜಾತೆ. ಇತ್ತೆ ಆ್ಯಪಲ್ ತಿನ್ನೊಂದಿಲ್ಲ, ರೆಡ್ ಕಲರ್ಡ್ ಸುರುಕು ಆ್ಯಪಲ್. ಇದರ ಒಟ್ಟಿಗೆ ತಿಂದ ಖುಷಿ ಆಪುಂಡು ಮಲ್ಪಡ. ಏನು ಒತ್ತೆ ಮಲ್ಪೊಡತ್ತೆ ತಿನ್ನೋಡು, ಒತ್ತೆ ಪಾತೆರೋಡು ಚಂದ ಬಂಗ ಆಪುಂಡು. ಸುರುತ ರೆಡ್ ಕಲರ್ಡ್ ಆ್ಯಪಲ್ ಖಾಲಿ ಮಲ್ತೆ ತಿಂದಿದ್ದು. ನೆಕ್ಸ್ಟ್ ಬೀಟ್ರೋಟ್ ತಿನ್ಕ. ಎ ಫಾರ್ ಆ್ಯಪಲ್ ಅನ್ನತ್ತೆ, ಬಿ ಫಾರ್ ಬೀಟ್ರೋಟ್ ಒಂದು. ನಾನು ಮನ್ಪನ್ನ ರೆಡ್ ಅಂಡ್ ಬೀಟ್ರೋಟ್ ಖಾಲಿ ತಿನ್ಪುನೆ ಕಚ್ಪಣ್ಣ ಅಂತ ರುಚಿ ಮತ್ತೆ ಐಕ್ಕೋಸ್ಕರ. ಒಂದು ಕೋಡೆ ರಾತ್ರಿ ಮಲ್ತಿತ್ತು ಬೀಟ್ರೋಟ್ ಕಚ್ಪು ಟಿಫಿನ್ ಬೋಡತ್ತೆ, ಐಕ್ಕೋಸ್ಕರ ಒಂತೆ ಅಂದಿದ್ದೀನಿ. ಬೀಟ್ರೋಟ್ the ಕಚ್ಪುಲ ಖಾಲಿ ಅಂಡ್, red ಕಲರ್ ರೆಡ್ ಖಾಲಿ ಅಂಡ್. ಇತ್ತೆ ಒಂದು ಜ್ಯೂಸ್ ಪರ್ಕ ಇಂತ ಪುದರ್ದಾದ ಗೊತ್ತುಜ್ಜಿ. ಒಂಥರ ಪಿಂಕ್ ಕಲರ್ ತೋಜುಂಡು ಇದಾಳು ಅಂಗಡ್ದ ರೆಡ್ ಕಲರ್ ಬಂದು ಕೊರಿಯರೆ ಎಂಕ್. ಜಿಯಾನ್ಗುಂದು ಮಸ್ತ್ ಇಷ್ಟ. ಆಯ್ತು ಅಂಚ ಹುಷಾರಿಜ್ಜಾತೆ, ಇತ್ತೆ ಕೊರ್ಪು ಲೆಕ್ಕ ಇಜ್ಜಾತೆ. ತುಲೊಂದು ರೆಡ್ ಕಲರ್ ಉಂಡು, ಒಂಥರ ಜಲ್ಲಿದ ಲೆಕ್ಕ ಉಂಡು. ಒಂದು ಎಂಕ್ ಇಷ್ಟ ಆಯ್ಜಿ.
ಪೂರ ತಿಂದಿದ್ದು ಬಂಜಿ ಅಡಿಮೇಲೆ ಆಯ್ಜಿಂಡ. ಇಡೆಗ್ ಮೂಜಾಂಡ್ red color challenge. Next ಏನು ತಿನ್ಕ? ಉಪ್ಪಾಡು ತಿನ್ಕ. ಒಂದೊಂಥರ ಚೀಪೆ ಚೀಪೆ ಇತ್ತಂಡ, ಒಂಥರ ಜಲಿ ಜಲಿ ಇತ್ತದ. ಅದಕ್ಕೋಸ್ಕರ ಒಂಚೂರು ಖಾರ ಆವಡ್ ಪಂದ್ ಉಪ್ಪಾಡು ತಿನ್ಕ. ಸ್ಪೂನ್ಗೆ ಪಾಡೊಂದೆ ಉಪ್ಪಾಡು. ಒಂಜಿ ಚಮಚದ ತಿಂತೊಂದೆ. ಅಂಚಲ ಎಂಕ್ ಉಪ್ಪಾಡು ಮಸ್ತ್ ಇಷ್ಟ. ರೆಡ್ ಕಲರ್ಡ್ ಉಂದೆನ್ ತೊಂಡೆ. ಆ ಉಂದೇನೆ ಅನೆ ಕರ್ತುಜ ಪಾರಾಜಿ ಇಂಚ ಮಲ್ತದೆ ಇತ್ತೆ ಒಂದು ರೆಡ್ ಕಲರ್. ಇದು ಕುಕ್ಕು, ಲಿಂಬೆ ಪುಳಿ, ಕಾಯಿ ಮುಂಚಿದ ಉಪ್ಪಾಡು. ಮಸ್ತ್ ಖಾರ ಉಂಡು. ಇತ್ತೆ ನಮ್ಮ ಜ್ಯೂಸ್ ಲಾಸ್ಟ್ ಬತ್ತೆ. ಇತ್ತೆ ಚಾಕ್ಲೇಟ್ ತಿನ್ಕ ಒಂಜಿ ರೆಡ್ ಕಲರ್ ಉಂದುಲ. ಇಡೆಗೆ ತಾಂಡ್ ಒಂಜಿ ರೆಡ್ ಮೂಜಿ ನಾಲ್ ಒಂದು ಐದನೇದ. ಇದು ರೆಡ್ ಕಲರ್ದು ಚಾಕ್ಲೇಟ್ ಒಂದು. ಜಗ್ಗಿಯರ ಜೆಲ್ಲಿದಲ್ಲ ಕಿತ್ತನತೆ ಪಕ್ಕ ನಗ್ಗಿದು. ನೆಕ್ಸ್ಟ್ ಪತ್ತ ಆಯ್ತು ಒಂಜಿ ಚಾಕ್ಲೇಟು. ನೆಕ್ಸ್ಟ್ ವಿಡಿಯೋ ಆವೊಂದುಂಡು ಅವಲ ಗೊತ್ತಿಜ್ಜಿ. ಟೊಮೆಟೊ ತಿನ್ಕ. ಟೊಮೆಟೊ ಚೂರು ಕಾಯಿ ಕಾಯಿ ಉಂಡು, ಅಡ್ಜಸ್ಟ್ ಮಲ್ತೊಂಡೆ. ದಾದ ಪಂಡ ಇಂಕ್ ಉಂದೇ ತಿಕ್ಕಿನಿ ಕೈಕ್. ಏತಂಡು? ಒಂಜಿ ರಡ್ಡ್ ಮೂಜಿ ನಾಲ್ ಐನು ಒಂದು ಆಜಿನೇದ. ಪೂರ ಬಂಜಿ ಮಿಕ್ಸ್ ಆಪುನಿ.
ಟೊಮೆಟೊ ಅರ್ಧ ತಿನ್ಪೆ, ಅದರ ಪಂದಿತ್ತಿಜೇರು ಪೂರ ತಿನ್ನೋಡು ಅಂಚದಾಳಂದು ಅರ್ಧ ತಿನ್ಪೆ. ನನ್ನಲ್ಲಿ ಈತ್ ವಸ್ತು ಉಂಡತೆ ತಿಂದ್ರೆ ಇದಕ್ಕೋಸ್ಕರ. ಟೊಮೆಟೊ ಎಲ್ಲ ಖಾಲಿ ಅಂಡು ಪಂಡ ಅರ್ಧ ದಿತ್ತ ಅರ್ಧ ತಿನ್ನ. ನೆಕ್ಸ್ಟ್ ಜಾಮ್ ತಿನ್ಕ. ಜಾಮ್ಗೆ ಸ್ಪೂನ್ ಪತ ಅರ್ಪೆದೆ ಪಂಡ ಇಜ್ಜಿಂಡ ಒಂದು ಕಶ್ಪುದ ಉಪ್ಪಡ್ದ ಒಂದು ಜ್ಯೂಸ್ ತಪ್ರ ಪಾಂಡ ಹಾಳಾಪುಂಡತೆ. ಒಂದು ಜಿಯನ್ನ ಟಿಫಿನ್ಗ್ಲ ಬೋಡು ಅದೇ ತೀಪೆನ ಐಕ್ಕೋಸ್ಕರ ಪೂರ ಏನಾರು ತಿಂದ್ರಾವನ್ನ ನೀನು ಐಕ್ಕೋಸ್ಕರ ಏನು ಪೋದು ಸ್ಪೂನ್ ಪತ ಆರ್ಪೆ. ಒಂಜಿ ಸ್ಪೂನ್ ಪತ ಅತ್ತೆ ಜಾಮ್ ತಿಂದ್ರ. Red colour. ಒಂದು ಸ್ಪೂನ್ ತಿಂದೆ. ಒಂದು ಬ್ರೆಡ್ ಐಕನಕ್ಕೆ ಮಾಡಿ ತಿಂದ್ರೆ ಎಡ್ಡೆ ಆಪುಂಡು. ಬೊಕ ಇಂಚೆನಾತ ಎಡ್ಡೆ ಆಪುಜಿ ತಿಂದ್ರ. ನೆಕ್ಸ್ಟ್ ಒಂದೊಂದು ಜ್ಯೂಸ್ ಪರ್ಕ. ನಾನು ಲಾಸ್ಟ್ ಪರ್ಪುಂಡು ಹಿಂದಿತ್ತ. ಸಕ್ಕರೆ ಎಲ್ಲ ಸ್ಕೂಲ್ ಬತ್ತಿ ಬೊಕ್ಕ ಚೂರು ಪಾಡ್ದು ಬಿಡ್ತೀನಿ ನಾನು. ಕಲ್ಲರ್ ಐತಿದ್ರೆ ಒಂದು ಊರ್ದ ಪುನರ್ ಪುಳಿ ಆತೆ ಅಂಚಾದ ದಾದನ ಪಂಡ ಅದು ಕಲರ್ ಇಪ್ಪುಜಿ. ಕೆಲವು ಎಡ್ಡೆ ಕಲರ್ ಬರ್ಪುಂಡು ಊರ್ದಲ. ಈ ಸರ್ತಿದ ದಾದನ ಕಲರ್ ಆತ ಎಡ್ಡೆ ಇಜ್ಜಿ. ಪುಲಿಲ ಪನ್ಪುನದ್ದಾಲ ಪುಲಿ ಇತ್ತೀಚಿ ಪಂಡ ಕಾಂಡ ನೀರು ಪಾಡ್ನ ಅಂಚಾದ ದಾದನ. ಒಂಚೂರು ಊರಿಂಡು ಅಡಿಟ್. ನೆಕ್ಸ್ಟ್ ಏತಾಂಡ ಇಂಕೆ ಮದತ್ಪೋಂಡು ಇಂಚಿದಿಕ ಆಯಿನ ಪೂರ ಆವನ್ನ ಮಾತ ಇಂಚಿದಿಕ. ಇಡೆ ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಏಳು ಎಡ್ಮ ಎಡ್ಮ ಒರ್ಂಬ ಪತ್ ಪತ್ತೊಂಜಿ. ಇಡೆ ಒರ್ಂಬಾಂಡ್ ಉಂದು ಸೇರ್ದ 10. ಅಂದ್ರೆ ಇಡೆಗ್ ಒರ್ಂಬ ಆಪುಂಡು. ಉಂದು ದಾಳಿಂಬೆ ತಿನ್ನಂಡ 10, ಉಂದು ಸೇರ್ನ ಪತ್ತೊಂಜಿ ಆಪುಂಡು. ಪತ್ತೊಂಜಿ ಐಟಮ್ ಪತಾತಿತ್ತೆ ಅಂಚಾದ್. ಎಟ್ಲೆಂಕ್ ಪೂರ ಪಿಂಕ್ ಪಿಂಕೆ ತೋಜುಂಡು. ಸಕ್ಕರೆದ ಪಾಕೋಡೆ ಮುರ್ಕದಿತ್ತು.
ಚಿಕನ್ ಕೆಂಪು ಒಂದೊಂಥರ ಆರೆಂಜ್ ತಲೆಗೆ ಉಂಡು ತುಲೆ ಆರೆಂಜ್ ಮೂಲುಂಡು ತೂಜಪರ. ಇನ್ನೊಂದು ಆರೆಂಜ್ ಕಲರ್, ಒಂದು ಕೆಂಪು. ಈತೆ ಇಟ್ಟೆ ಇಂಕೊಂದು ಇಷ್ಟ ಅಂಡು, ಬೊಕೊಂಜಿ ಉಪ್ಪಡ್ ಇಷ್ಟ ಅಂಡು. ಬೀಟ್ರೂಟ್ ಕಶ್ಪು ಇಷ್ಟನೇ ಇಂಕ್. ಅಂಡ ಒಂದು ಪೂರ ಎಡ್ಡೆ ಚಾಕ್ಲೇಟ್ ಅತ್ತ, ಐಕ್ಕೋಸ್ಕರ ಇಂಕ್ ಇಷ್ಟ ಅಂಡ್. ಜಿಯಾನ್ ಇಜ್ಜನ್ನಲ ಎಡ್ಡೆ ಅಂಡ್. ದಾಯೆ ಪಂಡ ಆಯ್ಗ್ ಒಂಚೂರು ಹುಷಾರಿಜ್ಜಾತ ಇತ್ತ, ಬಂಜಿ ಪೂರ ಬೇನೆ ಪೂರ ಪನೊಂದಿತ್ತೆ. ಯಾನಿತ್ತೆ ತಿನ್ನಾಗ ಒಂದು ಆಯಲ ಬೋಡ್ ಪನ್ಪೆ ಉಂದಂತೆ ತಿಂಡ್ರೆನೆ ಬುಡ್ದಿತ್ತದೆ. ಒಲ್ಲ ಕನದಿಂದ ರಡ್ಡ್ ಕನದಡತ್ ಅವಲ ತಿಂಡ್ರೆ ಬಿಡ್ತೆ. ಇಂಕ ಆಯಗ್ ಮಸ್ತ್ ಇಷ್ಟ ಒಂದು ಅಂತ ಊಲ ಕೊರೊಂದು ಇಜ್ಜೆ ಎಂಕುಲು ದೆತ್ತದು. ಇತ್ತ ಪತ್ನೆದ ಐಟಮ್, ರೆಡ್ ಕಲರ್ಡ್ ಪತ್ನೆದ ಐಟಮ್ ಈನ ಪಂಡ ದಾಳಿಂಬೆ ತಿಂಡ್ರ. ಅಂಚಲ ಆಂಡ್ ಬಂಜಿ ಫುಲ್ ಆಂಡ್ ಎನ್ನ ವನಸ್ಥಲ ಮಲ್ಪೊಡೊಂದು ಇಜ್ಜಿ. ನನ್ನ ಎಲ್ಲೋ ಕಲರ್ದ ಚಾಲೆಂಜ್ ಅಂತೇನೆ ಒಂತೆ ದಿನ ಬುಡ್ದಾಯಿ ಬೊಕ್ಕನೆ ಮಲ್ಪೆ. ನಾಡೋಡ ಆಪುನ ಎಂಕಲ ಅಂಚ ದಿಜಿನೇನು ಆಪುಂಡು. ಯಾನು ಮುರಾನಿಯವರ ಎಣ್ಣೆ ಚಾಕ್ಲೇಟ್ ಲೇನು ಪೂರ ಕನಕ್ಕ ರೆಡ್ ಕಲರ್ದ ತಿಂಡ್ರ ಅಂದ್. ಆಂಡ ಬೊಕ್ಕ ಅವುಲ ಜೀವಗ ಹಾಳತೆ, ಹೆಚ್ಚ ತಿನ್ಪುನಲ ಪಂದ್ ಬೊರ್ಚಿ ಪಂದ್ ಇಂಚ ಪೂರ ಮಿಕ್ಸ್ ಮಲ್ತದು ದೀನಿ. ಎ ಟು ಝೆಡ್ ಝೆಡ್ ಉಂದಾವಲಿ. ದಾಯೆ ಪಂಡ ಐಟ್ ಇರತ್ತಾಜಿ ಸ್ಪೆಲ್ಲಿಂಗ್ ಇರತ್ತಾಜಿ ನಮ್ಮ ತಿಂಡ್ರೆ ಇಪ್ಪುಂಡತೆ, ಅಂಚ ಒಂಚೂರು ಬಂಗ ಆಪುಂಡು. ಅಪಗಲ ಯಾನ್ ಪೂರ ಪೂರ ತಿಂಡ್ರೆ ಆದಿತ್ತಿ ಜಂಕ್ ಅರ್ಧ ಅರ್ಧನೆ ತಿಂದನೆ ಯಾನ್. ಕುಲು ಎಡ್ಡೆ ಜೊತೆ ಕುಲೊಂದು ತಿಂಡ್ರೆ ಅಂಚ ಅದು. ಏರ್ಲ ಒಟ್ಟಿಗೆ ಇತ್ತಂಡೆ ಎಡ್ಡೆ ಆಪುಂಡು ಚಾಲೆಂಜ್. ಇಂಚ ಪೂರ ಚಾಲೆಂಜಿಂಗ್ ಬೀಡಿಡು ಬರಿಟೇರ್ಲ ಇಪ್ಪೊಡು. ನಾವು ಒಟ್ಟಿಗೆ ಕುಲೊಂದು ಚಾಲೆಂಜ್ ಮಲ್ಪತ್ತೆ ಪಾತೆರೊಂದು ಎಡ್ಡೆ ಆಪುಂಡು. ಒಂದು ಒರ್ತೆ ತಿಂದ್ರಲ ತಿನ್ನೋಡು, ಪಾತೆರಲ ಪಾತೆರಡು. ಅಂಚ ಪೂರ ಇಪ್ಪುನಾಗ ಒಂತೆ ಬಂಗ ಆಪುಂಡು. ಒಂತೆ ಏನಪ್ಪ ಪಂಡ ತಿನ್ನೋಡ ಆತ ಪಾತೆರಡು ಅಂಚ ಆಪುಜಿ, ಅಂಚ ಆಪುಂಡು. ಇನಿ ಎನ್ನ ಬಂಜಿಡ್ ಪೂರ ಉಪ್ಪು ಖಾರ ಪುಳಿ ಶೀಪೆ ಪೂರ ಮಿಕ್ಸ್ ಆದ್ ಪೋತುಂಡು. ಓಲ ಇಜ್ಜಿಂದ ಇಜ್ಜಿ, ಪೂರಲ ಉಂಡು. ಉಪ್ಪಡ್ ಖಾರದ ಲಿಂಬು ಉಂದೆತ್ತ ಪುನಃ ಪುಳಿತ ಜ್ಯೂಸು ಪುಳಿ ಉಂಡು, ಒಂದು ಪೂರ ಸ್ವೀಟ್ ಉಂಡು. ಅಂಚ ಪೂರ ಮಿಕ್ಸ್ ಆತನೆ ಎನ್ನ ಬಂಜಿಡಿ.
ಪತ್ತ ಐಟಮ್ ಆಂಡ್ ಆ ರಾತ್ ಏತ್ ಮಲ್ಪೊಡುದ್ಲ ಪಂದಿತ್ತಿಜ್ಜೆರ್ ಪಂಡ ಆತ್ ಮಲ್ಪುಲೆ ಈತ್ ಮಲ್ಪುಲೆ ಅಂದ್ ಪಂದಿತ್ತಿಜ್ಜೆರ್. ಯಾನ್ ಪತ್ತ ಐಟಮ್ ದೆತ್ತೊಂದು ಮಲ್ತೊಂದುಲ್ಲೆ. ಬೊಕ್ಕ ದಾದ ಪಂಡ ಪೂರ ತಿನ್ನೋಡು ಒಂಚಲ ದಾಲ ಪಂತಿಜೆರ್. ಈ ಕಮೆಂಟ್ ಪನ್ಲೆ, ಕಮೆಂಟ್ ಮಲ್ತ್ ಪನ್ಲೆ ಇಂಚ ಆಂಡ್ ಪಂದ್. ಯಾನ್ ಉಂದೆನ್ ಪೂರ ಮಲ್ತೆ. ಈರ್ ಪಂದಿತ್ತ red color food challenge ಮಲ್ಪರ, ಅಂಚ ಉಂದೆನ್ ಮಲ್ತೆ. ಇರೆಗ್ ಇಷ್ಟ ಆವು ಪಂದ್ ಯಾನ್ ಎನ್ನುವೆ. ಲಾಸ್ಟ್ಗೆ ನಮ್ಮ ಒಂಜಿ ಲಾಲಿಪಾಪ್ ತಿನ್ಕ. ಲಾಲಿಪಾಪ್ ಅಂದಾಯ ದೀತೇನ್ ಪಂಡ ಇನ್ನೊಂಜಿ ಆರಾಮಡ್ ಕುಲೊಂದು ತಿಂದ್ರ ಮಸ್ತ್ ಖುಷಿ ಆಪುಂಡು. ಐಕೋಸ್ಕರ ಇಂದೆತ ಕಾಕಜಿ ದೆಪ್ಪರ ನಾನು ಒಂಜಿ ಗಂಟೆ ಬೋಡು. ಒಂಜಿ ಅಂಗಡಿ ಪೋಯೆ, ಅವ್ಲು ಲಾಲಿಪಾಪ್ ಕೆನ್ನೇಕ್ ಅವಳೆಲ್ಲ ಎಲ್ಲ ಹುಡುಗಿ ಇತ್ತು ನಾಯಿ ಪಿಂಕ್ ಕಲರ್ದ ಕೊರಿ. ಅವ್ಳು ಬುಡ್ತು ಕೂಡ ಒಂಜಿ ಅಂಗಡಿ ಪೋಯಿನಿ. ನೆಟ ಅಂಗಡಿ ಬಂದು ಮಧ್ಯಾಹ್ನ ನೆಟ ಹೆಚ್ಚಾದ ಅಂಗಡಿ ಬಂದಿಪ್ಪ. ಈ ಸೈಡ್ ಬರೋಡ ಇಂಕ ಅಂಗಡಿಗೆ. ಅಂಚ ಎಡ್ಡೆ ಅಡಿಗೆಲ್ಲ ಪೋಡು. ರೆಡ್ ಕಲರ್ ತನ್ನಿ, ರೆಡ್ ಕಲರ್ ಇಜ್ಜಿ, ಕಾಕಜಿ ಮಾತ್ರ ರೆಡ್ ಕಲರ್ ಉಂಡು. ತುಲೆ, ರೆಡ್ ಕಲರ್ ದನ್ನೆಂದುಂಡು ಅಂಡ್ ಏರೆ ಗೊತ್ತು ಕಲರ್ ಡಿಮ್ಮ ಆಪುಣ ಅಂದ್ ಪ್ಲಾಸ್ಟಿಕ್ ದೊಲೆ ಪಾಡ್ನಾಗ. ರೆಡ್ ಕಲರ್ ಉಂಡು ಕಾಕಜಿ. ಯಾರು ಅಂಗಡ್ದಾರ್ಲ ಒಂದು ರೆಡ್ ಕಲರ್ ಒಂದು ಕೊರಿಯರ್. ಆಂಡ ಇಂಕೊಂದು ಒಂಥರ ಆರೆಂಜ್ ಲೆಕ್ಕ ತೋಜುಂಡು. ಮಲ್ಲೆ ಜನ ಪತ್ತೊಂಜಿ ಐಟಮ್ ತಿಂದೈತೆ. ಐಟ್ ಒಯ್ಟ್ ಒಂದೇ ಒಯ್ನಾಂಡಲ ಮೈನಸ್ ಮಲ್ಪುರ. ಇಟ್ ಎನ್ನ ತಪ್ಪಿಜ್ಜಿ. ದಾದ ಮನೆ ಅನ್ ಪೋದು ರೆಡ್ ಕಲರ್ ಕೊರ್ಲೆ, ರೆಡ್ ಕಲರ್ ಕೊರ್ಲೆ ಬಂದೆ ದೆತ್ತೊನ್ನಿ. ಕಾಗಜಿಲ ರೆಡ್ ಎತ್ತುಂಡು. ಪುನರ್ ಪುಳಿತಲ ತಪ್ಪಿಜ್ಜಿ ಅನ್ನ. ದಾದ ಪಂಡ ಪುನರ್ ಪುಳಿತ ಜ್ಯೂಸ್ ಮಾತೆರೆಗ್ಲ ಗೊತ್ತಿತ್ತು ನಾವು ರೆಡ್ ಕಲರ್ ಆಪುಂಡು. ಒಂದೆಟ್ ಕಲರ್ ಇತ್ತೀಚ ಇಟ್ಲೆ ಎನ್ನ ತಪ್ಪಾತ್. ಬೊಕ್ಕದ ಪೂರ ರೆಡ್ ಕಲರ್ ಇತ್ತು ನಂಜ. ಲಾಲಿಪಾಪ್ ತಿನ್ಕ. ನಮ್ಮ ಎಲ್ಲಿ ಪುನಗಲ ಒಂದು ಲಾಲಿಪಾಪ್ ಒಂದು ಇತ್ತು. ನೆಟ್ಟ ಒಂಜಿ ಬರ್ಪುಂಡು. ಐಟ್ ಚಿಂಗಮ್ ಅವು ಪೂರ ಮಿಕ್ಸ್ ಮಲ್ಪೇರು. ಅಂಡ ಒಂದು ಮಸ್ತ್ ಎಡ್ಡೆ ಆಪುಂಡು. ಒಂಥರ ಪುಲಿ ಪುಲಿ ಆದೆ ಲಾಯ್ಕ್ ಆಪುಂಡು ತಿಂದ್ರ. ಪೊರ್ತು ತಾಗುಂಡು ಇಂಕ್. ದಾದ ಪಂಡ ಅಗ್ಗಿ ತಿಂದಂಡ ಮಜಾ ಇಪ್ಪುಜಿ. ನಮ್ಮ ಇಂಚ ಐತ ಪುಲಿ ಪುಲಿ ಪೂರ ಇಪ್ಪುನತೆ, ಚೀಪೆ ಪುಲಿ ಪೂರ ಇಪ್ಪುನು. ಅದು ಒಂಥರ ಪೂರ ತಿಂದಂಡ ಎಡ್ಡೆ ಆಪುಂಡು. ಐಕ್ಕೋಸ್ಕರ ಜೋಕುಲು ಶುರುಕು ಚಾಕ್ಲೇಟ್ ತಿಂದ್ರ ಕಲ್ಪನೆ ಎಕಡೆ ಪಂಡತೆ ಲಾಲಿಪಾಪ್ ಒಂದು ಜಿಯಾನ್ಗ್ಲಂಚೆನೆ ಸುರು ಮಲ್ತದನೆ ಲಾಲಿಪಾಪ್ ಕನತ್ ಕೊರ್ ಕೊರ್ ಕೊರ್ದು ಲಾಲಿಪಾಪ್ ಕೊರ್ದು ಇತ್ತೆ ಚಾಕ್ಲೇಟ್ ಮುಟ್ಟ ಬತ್ತಿ ಎತ್ತದೇನೆ. ಅಂಚ ಒಂಜಿ ಏತ್ ಮಲ್ಲನೆ ಆಡಿ ಎತ್ತೇ ಮಲ್ಲ ಇತ್ತಂಡಲ್ಲ ಲಾಲಿಪಾಪ್ ಒಂದು ಮಾತೆರೆಗ್ಲ ಇಷ್ಟ ಆಪುಂಡು ಅಂಚ. ಬೊಕ್ಕ ಇನಿತ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಎನ್ನುವೆ. ಒಂತ ಸಿಸ್ಟರ್ ಈರ್ ಪಲ್ಲೆ ಇಂಚ ಆತಿನ ಇನಿತ ವಿಡಿಯೋ ಏನ್ ಕಂಪ್ಲೀಟ್ ಮಲ್ತೇನ ಇಜ್ಜ ಪಂದ್ ಪನ್ಲೆ. ದಾದ ಪಂಡ ಈರ್ ಇಂಕ ಆತ್ ತಿಂದ್ರ ಈತ್ ತಿಂದ್ರ ಪಂದಿತ್ತಿಜಾರ್. ಬೊಕ್ಕೊಂಜಿ ಖಾಲಿ ರೆಡ್ ಕಲರ್ ಚಾಲೆಂಜ್ ಮಲ್ಪ್ಲೆ ಪಂದಿತ್ತಾರೆ. ತೈಕೋಸ್ಕರ ಯಾನ್ ಒಂದು ಒಂತೆನೆ ಒಂದು ತಿಂದೆ. ಆರವರ ಫುಲ್ಲು ತಿಂದ್ರ ಬಂದಿತ್ವೇನ, ಫುಲ್ಲು ತಿಂದಿತ್ವೇನ ದಾದನ ಅಣ್ಣ ಪಂದಿತ್ತಿಜ್ಜರತೆ. ಪಂಡ ಎಂಕೆ ಬೋಡ ಆತು ದೆತ್ತೊಂಡೆ. ನನ್ನ ಮಧ್ಯಾಹ್ನದ ವನಸ್ ಒಂಜಿ ಇಜ್ಜಿ, ನನ್ನ ರಾತ್ರಿಗೆ ವನಸ್ ಮಲ್ತಂಡಾಂಡ್. ಬೊಕ್ಕ ನೆಕ್ಸ್ಟ್ ಯೆಲ್ಲೋ ಕಲರ್ದ ಚಾಲೆಂಜಿಗೆ ತೂಪೆನ ಆಂಡ ಜಿಯಾನ್ ನೊಟ್ಟುಗೆ ಆ ಚಾಲೆಂಜಿಂಗ್ ಕಂಪ್ಲೀಟ್ ಮಲ್ಪೆ ಅತ್ತಂಡ ಒರ್ತಿಯ ಮಲ್ಪೋಡ. ಅವು ಇಂಚಿತ್ನ ಪೂರ ಇಂಚ ಪೂರ ಇತ್ತಂಡ ಪಂಡ ಚಾಕ್ಲೇಟ್ ಅವು ಪೂರ ತಿಂಡ್ರ ತಿತ್ತಂಡ ಜಿಯಾನನ್ ಕುಲ್ಲಾರ ಆಪುಜಿ ಎಂಕ್. ಆ ಇತ್ತೆ ಹುಷಾರಿಜ್ಜಾನಿಂದ ಆಯ್ನತೆ ಇತ್ತೆ ಕುಡ ಆಗ ಚಾಕ್ಲೇಟ್ ಜೆಲ್ಲಿ ಅವು ಪೂರ ಕೊರ್ಂಡ ಕೂಡ ಎಕ್ಸಾಮ್ ಟೈಮ್ಡ್ ಬಂಗ ಆಪುಂಡತೆ ಆಯಗಲ. ಐಕ್ಕೋಸ್ಕರ ಇತ್ತೆ ಚಾಕ್ಲೇಟ್ ಪೂರ ಬಂದ್ ಮಲ್ದೆ ಆಯನ ಊಲ ಕೊರೊಂದಿಜ್ಜ ಆಯಗ್. ಕಾಲಿಂದಿತ್ತ ಫ್ರೂಟ್ಸ್ ಒಂಚೂರು ಕೊರೊಂದುಂಡಾತೆ. ಅಂಚ ಇನಿತ ವಿಡಿಯೋ ನಿಕ್ಲೆಗ್ಲ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಇಷ್ಟ ಆದಿತ್ತಿನ ಲೈಕ್ ಮಲ್ಪಲೆ. ದಾದ ಪಂಡ ಈತ್ ವಸ್ತಿ ಅಂತ ತಿಂದ ನಿಕ್ಲು ಆಯ್ನಾತ್ ಹೆಚ್ಚು ಹೆಚ್ಚ ಲೈಕ್ ಮಲ್ಪೊಡು, ಎಂಕಲ ಖುಷಿ ಆಪುಂಡು. ನೆಕ್ಸ್ಟ್ ಅದು ಚಾಲೆಂಜ್ ಕುಡಾತ್ ಎಡ್ಡೆಡ್ ಮಲ್ಪರೆ ಎಂಕ್ ಮನಸ್ಸು ಆಪುಂಡು. ಅಂಚ ಇನಿತ ಎಲ್ಲಿಯ ವಿಡಿಯೋ ಇಡೆಗೆ ಎಂಡ್ ಮಲ್ಪೆ. ದಾಯೆ ನೀನು ಪೂರ ದೆಕ್ಕದ್ ಪಾಡೋಡತೆ ನಾನು ಜಿಯಾನ್ ಬರೋಡ್ದುಂಬು ಪೂರ ದಕ್ಕು ನೀನು ದಕ್ಕದ ಅವಳು ಇದನ್ನ ಚೂರು ಗೊತ್ತಾಂಡ ನೀನು ತಿಂತೆ ಅಂದೆ ಎಂಕ್ ಎನ್ನ ಪನ್ಪೆರತೆ ಜೀವ ತಿಂದು ಬಿಡ್ಪೆ. ಬೊಕ್ಕ ಮಮ್ಮಿ ಎಂಕ್ ಬೋಡು ಎಂಕ್ ಬೋಡು ಎಂಕ್ ಬೋಡು ಅಂದ ಯಾನೆ ಕೂಡ ಆಗ ಏನ ನೋಟ್ಸ್ ಐಲೆಕ ಆಪುಂಡು ತಿನ್ಪುನ ಕನತ್ತದ. ಐಕೋಸ್ಕರ ಬೊರ್ಚಿ ಆಯ್ ಬರೋಡ್ದುಂಬು ಪೂರ ನೀನು ದಕ್ಕು ನೀನು ದಕ್ಕದು ದೆಕ್ಕು ನೀನು ದೆಕ್ಕದು ದೀಪೆ ಪಂದೆ. ಇನ್ನಿತ ಎಲ್ಲಿ ವಿಡಿಯೋ ನೀಡಿಗೆ ಏನು ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ವೆ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.